ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಜಿಲ್ಲಾ ಗುಡ್ಡಪುರದಮ್ಮನ ದೇವಿಯ ಜಟ್ಟಿ ಅಮಾವಾಸ್ಯೆ ಜಾತ್ರೆಗೆ ಕರ್ನಾಟಕ, ಮಹಾರಾಷ್ಟ್ರದಿಂದ ಲಕ್ಷಾಂತರ ಭಕ್ತರು ಆಗಮಿಸ್ತಾರೆ. ಕಾರ್ತಿಕ ದೀಪೋತ್ಸವ, ಪಲ್ಲಕ್ಕಿ ಉತ್ಸವ, ಭಕ್ತರು ಚಳಿಯನ್ನ ಕೂಡ ಲೆಕ್ಕಿಸದೆ ಪಾದಯಾತ್ರೆಯನ್ನ ಕೈಗೊಳ್ಳುತ್ತಾರೆ. ಮಾರ್ಗದುದ್ದಕ್ಕೂ ಪ್ರಸಾದ, ಬಿಸಿ ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸಾರಿಗೆ ಸಂಸ್ಥೆಯಿಂದಲೂ ಕೂಡ ವಿಶೇಷ ಬಸ್ಗಳ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಂಡಿತ್ತು. ಅಥಣಿ ತಾಲೂಕಿನ ಶ್ರೀ ದಾನಮ್ಮ ದೇವಿ ಪಾದಯಾತ್ರೆ ಹಾಗೆ ದಾಸೋಹ ಸಮಿತಿ ಅಥಣಿ ಮುತ್ತೈದೆಯರಿಗೆ ಹುಡಿ ತುಂಬುವಂತಹ ಕೆಲಸವನ್ನ ಮಾಡಿತ್ತು. ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಪಾದಯಾತ್ರೆಗೆ ಬರುವಂತಹ ಭಕ್ತಾದಿಗಳು ಪ್ರತಿ ಜಿಲ್ಲೆಗಳಿಂದ ಆಗಮಿಸ್ತಾರೆ. ಬೆಳಗಾವಿ ಜಿಲ್ಲೆ ಅಥಣಿ, ಜಮಖಂಡಿ, ಬಾಗಲಕೋಟೆ, ಮುಧೋಳ, ಮಾಲಿಂಗಪುರ್, ಸವದತ್ತಿ, ಗೋಕಾಕ್, ಘಟಪ್ರಭಾ ಇನ್ನೂ ಹಲವು ಜಿಲ್ಲೆಗಳಿಂದ ಭಕ್ತರು ಆಗಮಿಸ್ತಾರೆ. ಈ ಒಂದು ಅಮಾವಾಸ್ಯೆಯ ಪೂಜಾ ಕಾರ್ಯಕ್ರಮಕ್ಕೆ ಭಕ್ತರ ಮಹಾಪೂರವೇ ಹರಿದು ಬಂದಿತ್ತು. ಯಾದವ ವಂಶದ ಮಹದೇವರಾಜ ಅರಸು ಸಾಯಿನಾಥ ಮಾಂಡಲಿಕ ದಾನಮ್ಮ ದೇವಿಯ ಸಮಾಧಿ ಮಂದಿರಕ್ಕೆ ದೇವಸ್ಥಾನ ನಿರ್ಮಾಣ ಮಾಡಿಸಿದ ಅನ್ನುವಂಥ ಇತಿಹಾಸ ಇದೆ. ದಾನಮ್ಮ ಬದುಕಿನಲ್ಲಿ ಸವೆಸಿದ ಹಾದಿ ಭಕ್ತಿ, ನಿಷ್ಠೆ, ಕಾಯಕಗಳಿಂದ ತುಂಬಿ ಪರಿಶುದ್ಧವಾಗಿತ್ತು. ಆದ ಕಾರಣ ಇಂದಿಗೂ ಕೂಡ ದಾನಮ್ಮ ದೇವಿಯ ಸನ್ನಿಧಾನದಲ್ಲಿ ಅಚ್ಚುಕಟ್ಟಾದ ಹಾಗೆ ವಿಧಿವತ್ತಾದ ಪೂಜಾ ವಿಧಾನಗಳನ್ನ ಆಚರಿಸಲಾಗುತ್ತೆ. ಪ್ರತಿ ವರ್ಷವೂ ಕೂಡ ಜಟ್ಟಿ ಅಮಾವಾಸ್ಯೆಯ ದಿನ ದಾನಮ್ಮ ದೇವಿಯ ಜಾತ್ರೆ ನಡೆಯುತ್ತೆ. ದಾಖಲೆಯ ಸಂಖ್ಯೆಯಲ್ಲಿ ಜನ ಸೇರುವಂಥ ಈ ಒಂದು ಜಾತ್ರೆ ಭಾರತದ ಹೆಚ್ಚು ಜನ ಸೇರುವಂಥ ಜಾತ್ರೆಗಳಲ್ಲಿ ಒಂದು. ವಿಶೇಷ ಸೇವೆಗಳನ್ನು ನೆರವೇರಿಸುವಂತಹ ಭಕ್ತರಲ್ಲಿ ಸರ್ವೇ ಸಾಮಾನ್ಯವಾದ ಸೇವೆ ಅಂತ ಹೇಳಿದ್ರೆ ಹೋಳಿಗೆ ಸೇವೆ. ವಿವಿಧ ರೀತಿಯಾದಂಥ ಹೋಳಿಗೆಯನ್ನ ಮಾಡಿ ದೇವಿಗೆ ಸಮರ್ಪಿಸಿ ಆನಂತರ ತಾವು ಹಂಚಿ ಅದನ್ನ ತಿನ್ನುವಂಥದ್ದು ಇಲ್ಲಿ ವಿಶೇಷ. ಇನ್ನುಳಿದಂತೆ ದೇವಸ್ಥಾನದಲ್ಲಿ ನಿರಂತರ ದಾಸೋಹದ ವ್ಯವಸ್ಥೆ ಇದೆ. ದೂರದಿಂದ ಬರುವಂತಹ ಭಕ್ತರ ಅನುಕೂಲಕ್ಕಾಗಿ ಈ ದಾಸೋಹದ ಏರ್ಪಾಡನ್ನ ಮಾಡಲಾಗುತ್ತೆ. ದಾನಮ್ಮ ದೇವಿಯ ಅನೇಕ ಪವಾಡಗಳು ಭಕ್ತರಿಗೆ ಅನುಭವಗಳಾಗಿರುವಂತಹ ಬೇಕಾದಷ್ಟು ಉದಾಹರಣೆಗಳಿದೆ. ದಾನಮ್ಮ ಸಮಾಧಿಯಾದಾಗ ಊರಿನಲ್ಲಿ ಇರದಿದ್ದ ದಾನಮ್ಮನ ಪರಮ ಭಕ್ತನೊಬ್ಬ ದಾನಮ್ಮ ದೇವಿಯ ಐಕ್ಯದ ವಿಚಾರ ತಿಳಿದು ರೋಧಿಸುತ್ತಾ ಬಂದು ಸಮಾಧಿಯ ಬಳಿಯಲ್ಲಿ ನಿಂತಾಗ ದಾನಮ್ಮ ಮತ್ತೆ ದರ್ಶನ ಕೊಟ್ಟು ಹುಟ್ಟು ಕುರುಡನಾಗಿದ್ದ ಅವನಿಗೆ ದೃಷ್ಟಿಯನ್ನ ಬರುವಂತೆ ಅನುಗ್ರಹಿಸುತ್ತಾಳೆ. ಇದಿಷ್ಟೇ ಅಲ್ಲದೆ ಇನ್ನೂ ಅನೇಕ ಪವಾಡಗಳನ್ನ ನಾವು ನೋಡಿದ್ದೇವೆ ಅಂತ ಹೇಳಿ ಭಕ್ತಕೋಟಿ ಇಲ್ಲಿ ತಿಳಿಸುತ್ತೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಶುಭಾಶಯವನ್ನ ಕೋರುವವರು ಆಲ್ ಇಂಡಿಯಾ ಮೀಡಿಯಾ ಅಸೋಸಿಯೇಷನ್ ಸದಸ್ಯರು ಅಂಬೇಡ್ಕರ್, ಬುದ್ಧ, ಬಸವ, ಶ್ರೀ ದಾನಮ್ಮ ದೇವಿ ಹೊಲಿಗೆ ಮಿಷನ್ ರಿಪೇರಿ ಮಹೇಶ್ ಮಂಜುನಾಥ್ ಶರ್ಮಾ. ಶ್ರೀ ದಾನಮ್ಮ ದೇವಿ ಭಕ್ತಾದಿಗಳ ಕಷ್ಟಗಳನ್ನ ದೂರ ಮಾಡಲಿ, ಭಕ್ತಾದಿಗಳು ಬೇಡಿಕೊಂಡ ಆಸೆ ಈಡೇರಲಿ, ಈ ತಾಯಿಯ ಆಶೀರ್ವಾದ ಸದಾ ಎಲ್ಲರ ಮೇಲಿರಲಿ, ಭಕ್ತರಿಗೆ ಆರೋಗ್ಯ ಐಶ್ವರ್ಯವನ್ನ ಕೊಟ್ಟು ದೊಡ್ಡ ಮಟ್ಟದ ಉನ್ನತ ಹುದ್ದೆಗಳನ್ನ ಅಲಂಕರಿಸುವಂತಾಗಲಿ ಅನ್ನುವಂಥದ್ದೇ ನನ್ನ ಆಸೆ ಅಂತ ಹೇಳಿ ಶುಭಾಶಯಗಳನ್ನ ಅರ್ಪಿಸಿದ್ದಾರೆ.